ಲಾಡ್ ಅಲ್ಲ, ಜೋಶಿ ವರ್ಸಸ್ ಕಾಂಗ್ರೆಸ್ ಅಂತ ಚುನಾವಣೆಯಲ್ಲಿ ಫೈಟ್ ಕೊಟ್ಟಿದ್ವಿ ಎಂದು ಧಾರವಾಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಧಾರವಾಡದಲ್ಲಿ ಮಾಧ್ಯಮದ ಜತೆಗೆ ಮಾತನಾಡಿದ ಅವರು, ಕಲಘಟಗಿ ಕ್ಷೇತ್ರದಲ್ಲಿ ಬಿಜೆಪಿಗೆ ಮೂವತ್ತು ಸಾವಿರ ಲೀಡ್ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಕಲಘಟಗಿಯಲ್ಲಿ ಬಿಜೆಪಿಗೆ ಲೀಡ್ ಆಗಿದೆ. ಮೋದಿ ಅಲೆಗಿಂತಲೂ ಮಾಧ್ಯಮ ಅಲೆಯಲ್ಲಿ ಮೋದಿ ಗೆಲುವಾಗಿದೆ. ಆದಾಗ್ಯೂ ನಮಗೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿದಿವೆ. ಕಳೆದ ಬಾರಿಯ ಚುನಾವಣೆಗೂ ಈ ಬಾರಿಯ ಚುನಾವಣೆಗೆ ಸಾಕಷ್ಟು ಬದಲಾವಣೆಯಾಗಿದೆ. ಅಲ್ಲದೆ ಈ ಬಾರಿ ಒಂದು ಲಕ್ಷ ಐವತ್ತು ಸಾವಿರ ಲೀಡ್ನಲ್ಲಿ ಮೋದಿ ಅವರು ಗೆದ್ದಿದ್ದಾರೆ. ಭಾರತದ ಎರಡನೆಯ ಪ್ರಧಾನಿ ಅತೀ ಕಡಿಮೆ ಲೀಡ್ನಿಂದ ಗೆದ್ದಿದ್ದಾರೆ. ಇನ್ನು ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಅಲೆ ಕಡಿಮೆಯಾಗಿದೆ. ಅಲ್ಲಿ ಬಿಜೆಪಿ ಶಕ್ತಿ ಖಂಡಿತ ಕ್ಷೀಣಿಸಿದೆ ಎಂದು ಅವರು ಈ ವೇಳೆ ತಿಳಿಸಿದರು.
ಖಂಡಿತವಾಗಿ ಹಿಡಿದಿದೆ. ಯಾಕಂದ್ರೆ ನಮಗೆ ಅವರಿಗೆ ಹಾಫ್ ಪರ್ಸೆಂಟ್ ಮಾತ್ರ ಡಿಫರೆನ್ಸ್ ಇರ್ತಕ್ಕಂಥದ್ದು. ಕಳೆದ ಬಾರಿ ಈ ಬಾರಿಗೆ ನೋಡಿದ್ರೆ we have done tremendously well. ಈಗ ಧಾರವಾಡ ಜಿಲ್ಲೆಯಲ್ಲಿ ಹನ್ನೊಂದು ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಓಟು. ಸೊ ಮೋದಿ ಅಲೆಯಲ್ಲಿದೆ ಈಗ ಮೂರು ಲಕ್ಷ ನಾಲ್ಕು ಲಕ್ಷ ಅಂತಕ್ಕಂಥದ್ದು. ಇವರೆಲ್ಲ ಕೇಳಿರ್ತಕ್ಕಂಥದ್ದು ಮೋದಿ ಅಲೆ ಮೇಲೆ ತಾನೇ ಓಟ್ ಕೇಳಿರೋದು. ಈ ಮೋದಿ ಸಾಹೇಬರೇ ಒಂದೂವರೆ ಲಕ್ಷ ಓಟ್ನ ಗೆದ್ದಿದ್ದಾರೆ. ಭಾರತದ ಎರಡನೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನಮಂತ್ರಿ ಇಷ್ಟು ಸಣ್ಣ ಓಟ್ನಲ್ಲಿ ಗೆದ್ದಿರ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಶಾಸಕ ಎನ್ ಎಚ್ ಕೋನರೆಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Dharwad.